ಟೈಮ್ ಗೀಮ್ ಯಾರು ಕೊಡ್ಬಾರ್ದು. 2 ದಿವಸ ನಮ್ಗೆ ಟೈಮ್ ಬೇಕು. ನಮ್ಗೆ ಯಾರು ಇದು ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ.
ಏನಕ್ಕೆ?
ಹೆಂಗ್ ಜಾರಿ ಮಾಡ್ತೀರಾ ನೋಡೋಣ ಮಾಡಿ ಅಂತಾರೆ.
ಹ್ಮ್ ಹ್ಮ್ ಮಾಡೋದು ಸುಮ್ಮನೆ ಇರ್ತಾರೆ.
ಹಾಂ, ನಾವು ಅದಕ್ಕೆ ನಾವು ಯಾವುದಕ್ಕೆ ಕಾರಣಕ್ಕೂ ಬಿಡಲ್ಲ.
ಇರೋಣ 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 ಇರೋಣ. ಯಾರ ಅಲ್ಲೇ ಅಲ್ಲೇ ಮೇಡಮ್. ಈಗ ಮೇಡಮ್ ನಮಸ್ತೆ. ಈಗ ಓನರ್ಸ್ ಇದಾರಲ್ಲ, ಓನರ್ಸ್ ನಿಂತ್ಕೊಂಡು ಮಾತಾಡಿ. ಅವ್ರೇನಾರು ಬಂದರೆ ಈಗ ಇಲ್ಲಿ ಎರಡು ಕೇಸ್ ಆಗುತ್ತೆ. ಒಂದು ಒತ್ತುವರಿ ಮಾಡ್ಕೊಂಡಿರೋದಕ್ಕೆ, ಎರಡನೇದು ಸರ್ಕಾರಿ ಕೆಲಸ ಅಡ್ಡಿ ಮಾಡ್ತಾ ಇರೋದಕ್ಕೆ. ಸರ್ಕಾರಿ ಕೆಲಸ ಅಡ್ಡ ಯಾರು ಹಾಕ್ತಾರೋ ಅವ್ರ ಮೇಲೆ FIR ಆಗ್ಬೇಕು, ಯಾರೇ ಆಗಲಿ, ಎನಿ ಒನ್. ಸರ್ಕಾರಿ ಕೆಲಸ ಹೌದು. ಆಮೇಲೆ ಈಗಾಗಲೇ ಡಿಲೇ ಆಗ್ಬಿಟ್ಟೈತೆ ನಮಗೆ. ನಾವು ಯಾವುದೇ ಕೆಲಸ ಒಂದು ವರ್ಷ ಹಂಗೆಲ್ಲ ಇಟ್ಕೊಳ್ಳಲ್ಲ. ಬಟ್ ಈ ಕೆಲಸಕ್ಕೆ ನಾವು ಕೈ ಇಟ್ಟು 8 ಮಂತ್ಸ್ ಆಗೈತೆ. 8 ಮಂತ್ಸಿಂದ ಒದ್ದಾಡ್ಕೊಂಡು ಇವತ್ತೊಂದು ಡೇಟ್ ಕೊಟ್ಟಿದ್ದೀರಾ. RI, VA, surveyors ಎಲ್ಲರೂ ಬಂದಿದ್ದಾರೆ, ಸರ್ವೆ ಮಾಡಿ ಮಾರ್ಕ್ ಮಾಡಿದ್ದಾರೆ. ಅವರು ಸ್ಟೂಡೆಂಟ್ ಆಗ್ಬೋದು, ಮೇಲ್ ಆಗ್ಬೋದು, ಫಿಮೇಲ್ ಆಗ್ಬೋದು, ಯಾರೇ ಆಗ್ಬೋದು, ಎಷ್ಟೇ ದುಡ್ಡಿರೋ ಅಂತವನಾಗ್ಬೋದು, ಸರ್ಕಾರಿ ಕೆಲಸಕ್ಕೆ ಯಾರು ಅಡ್ಡಿ ಮಾಡ್ತಾರೋ ನೀವು ಇಮಿಡಿಯೇಟಾಗಿ ಕಂಪ್ಲೇಂಟ್.
ಅಷ್ಟೇ ನಡೀರಿ, ಬನ್ನಿ ಮೇಡಮ್, ನಡೀರಿ, ಆಚೆ ನಡೀರಿ, ಅವ್ರ ಪಾಡು.
ಎಲ್ಲ ನಡೀರಿ, ನಮ್ಮ ಜೊತೆ ಇರೋರೆಲ್ಲ ನಡೀರಲ್ಲ, ಎಲ್ಲ ಅನ್ನೋದು ಇಷ್ಟ ಮೇಡಮ್.
ಆಯ್ತು ಸರ್.
JCB ಬಂದೈತೆ, ಅವ್ರ ಬಿಲ್ ನೀವೇ ಕೊಡಿ ಅಷ್ಟೇ. ಸುಮ್ಮನೆ ಯಾಕೆ? ಓಕೆ. ಜೈ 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 ಜೈ.
ಒಂದೇ.